ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ ದೇವಿಪುರ ರವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಹಾಗೂ ನೌಕರರ ಸ್ವಾಭಿಮಾನ ಸಮಾವೇಶ ಸಮಾರಂಭವು ಹಾಸನದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು.
ಈಸಿ ಆಗಿರೋ ಕೆಲಸ ಇಲ್ಲ. ನಮ್ಮದು ಇಲಾಖೆ ನಡ್ಸೋಕ್ಕಾಗಲ್ಲ, ಏನು ಶಿಸ್ತು ಇಲ್ಲ, ಎಲ್ಲ ಹೇಳ್ತಾರೆ, ಅದೇ ನಡ್ಸೋಕ್ಕಾಗಲ್ಲ. ಆದರೆ ಈ ಸಮಯದಲ್ಲಿ ಈಗ ಈ ಆರ್ಗನೈಸೇಷನ್ ಮಾಡಿ ತಾವೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರಿ. ಈ ನೌಕರ ಸಂಘ ಬಗ್ಗೆ ಮಾತಾಡಬೇಕು ಅಂದರೆ, it is a very close association with me. ನಮ್ಮ ಅಪ್ಪನೂ ಸಹ ಒಂದು ನೌಕರ ಅಸೋಸಿಯೇಷನ್ ಯೂನಿಯನ್ ಲೀಡ್ರೇ ಇದ್ದರು. ನಮ್ಮ ನಾನು ಹುಟ್ಟು ಬೆಳೆದ ತೂತುಕುರು ತೂತುಕುಡಿ ಅಂತ southern most part of India, Kanyakumari ಅಂತಲೂ ಕೆಳಗಡೆ ಇರೋದು ಒಂದು southern most, it's a port area. ನಮ್ಮ ಅಪ್ಪ ಅದರಲ್ಲಿ ಒಂದು ಯೂನಿಯನ್ನಲ್ಲಿ ಕೆಲಸ ಮಾಡ್ತಾ ಬರ್ತಾಯಿದ್ರು. ಆವಾಗ ನಮಗೆ ಈ ಸಂಘಟನೆ ಎಷ್ಟು ಇಂಪಾರ್ಟೆಂಟ್ ಅಂತ, ಇವತ್ತು ನಾನು ಒಂದು I P S ಅಧಿಕಾರಿ ಆಗ್ತೀನಿ ಅಂತಂದರೆ ಈ ರೀತಿ ಸಂಘಟನೆ ಮಾಡಿಕೊಂಡು ನಮ್ಮ ಅಪ್ಪ ಇರೋದ್ರಿಂದ ಅಲ್ಲಿರುವ I A S I P S officers ಹೇಗೆ ಬಿಹೇವ್ ಮಾಡ್ತಾರೆ ಅಂತ ಕರ್ಕೊಂಡು ಹೋಗಿ ತೋರಿಸಿ ಆಗಿರೋ ಮಕ್ಕಳಲ್ಲಿ ನಾನು ಒಬ್ಬರು ಅಧಿಕಾರಿ ಹಂಗೆ ಆಗ್ತೀನಿ. ಈ ಸಂಘಟನೆ ಯಾಕೆ ಇಂಪಾರ್ಟೆಂಟ್ ಅಂದರೆ, ಹಲವಾರು ನಮ್ಮ ಅಪ್ಪ ಹಲವಾರು ವಿಷಯದಲ್ಲಿ ನಾವು ನೋಡಿರ್ತೀವಿ. ನಮ್ಮ ಅಪ್ಪ ಅಮ್ಮ ಅಪ್ಪ ಅನ್ನು ಅವರು ಹೆಚ್ ಎಮ್ ಎಸ್ ಅಂತ ಒಂದು ಸಂಸ್ಥೆಯಲ್ಲಿ ಇದ್ದರು ನಮ್ಮ ಅಪ್ಪ. ಅವರಿಗೆ ಒಂದು ಸತಿ ಪ್ರಮೋಷನ್ ಆಯಿತು ಟು ಗ್ರೂಪ್ ಬಿ, ಬಟ್ ಅದು ಆರ್ಗನೈಸೇಷನ್ ರೂಲ್ಸ್ ಪ್ರಕಾರ ಒಂದು ಸತಿ ಆಫೀಸರ್ ಆದರೆ ನೀವು ಲೇಬರ್ ಯೂನಿಯನ್ ಇರೋಕ್ಕಾಗೋದಿಲ್ಲ ಅಂತ ನಮ್ಮ ಅಪ್ಪ ನನಗೆ ಆಫೀಸರ್ ಪೋಸ್ಟೇ ಬೇಡ ಅಂತ ಬರ್ಕೊಂಡು ಕೊಟ್ಬಿಟ್ರು. ಏಕೆಪ್ಪ ಅಂತ ನಾವು ನಮ್ಮ ಅಮ್ಮ ಎಲ್ಲ ಸೆಟ್ ಮಾಡ್ಕೊಂಡು ಯಾವಾಗ ಹೇಳಿದ್ರು, ಇಲ್ಲ, ಏನೇ ಆರ್ಗನೈಸೇಷನ್ ಯಾವುದೇ ಆರ್ಗನೈಸೇಷನ್ ಇರಲಿ ಅದರಲ್ಲಿ ನೌಕರಿ ಯಾರು ಇರ್ತಾರೋ group C and group D, B C and D, they form the base of governance of the country. ಅವರೇ ಈ ನಾಡು ಹೇಗೆ ನಡಿಬೇಕು, ಈ ಸಂಸ್ಥೆ ಹೇಗೆ ನಡಿಬೇಕು ಅಂತ ಅವರೇ ಮಾಡೋದು. ನೀವು ಅವರಿಗೆ ಸಪೋರ್ಟ್ ಮಾಡಿ ನೀವು ಅವ್ರ ಜೊತೆಗೆ ಇಲ್ಲ ಅಂತಂದರೆ there is no use of becoming an officer. So ನೀವು ಇವ್ರ ಕಷ್ಟ ಸುಖ ತಿಳ್ಕೊಂಡ್ರೆ ಮಾತ್ರ you can become an officer ಅಂತ. ಇವತ್ತೂ ಸಹ ನಾವು ಯಾರಾದರೂ ಒಬ್ಬ ಸಿಬ್ಬಂದಿ ಮೇಲೆ ಕ್ರಮ ತಗೊಂಡ್ರು ಸಹ ನಮ್ಮ ಅಪ್ಪ ಅದ್ರ ಹೋಗಿ ಹೇಳಿದ್ರೆ, ಇಲ್ಲ ನೀವು ಹಂಗೆ ಮಾಡಬಾರ್ದಾಯಿತು, ಇವ್ರ ಕಷ್ಟ ಸುಖ ಏನಂತ ಕೇಳಬೇಕಿತ್ತು ಅಂತ. ಯಾವ ರೀತಿಯಲ್ಲಿ ನೌಕರ ಸಂಘ ತಾವೆಲ್ಲರೂ ಏನು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರೋ ತಾವೆಲ್ಲ ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾರೆ. ಮುಂದಿನ ದಿನಗಳು ಹಂಗೆ ಮಾಡಿ. ಇನ್ನೊಂದು ನಮ್ಮದು ವಿನಂತಿ ಏನಂದ್ರೆ, ನಮ್ಮ ಹತ್ರ ಯಾವಾಗಲೂ ನೌಕರ ಸಂಘ ಬರೋದಿಲ್ಲ, ನಮ್ಮ ಸೆಲ್ಫ್ ರೆಸ್ಪೆಕ್ಟ್ ನಮ್ಮ ಕೈಯಲ್ಲಿ ಇರ್ತದೆ. ಯಾರಾದ್ರೊಬ್ರು ಮಾತಾಡುವಾಗ ಸಂಘನೇ ಬಂದು ಕೇಳಬೇಕು ಅಂತಲ್ಲ, ನಾವೇ ಹೋಗಿ ಕೇಳ್ಬೋದು, ನಮ್ಮ ರೈಟ್ಸ್ಗೆ ನಾವೇ ಕೇಳಬೇಕು. ಅದಕ್ಕೋಸ್ಕರ ನಾವು ಗಲಾಟೆ ಮಾಡೋಕ್ಕೆ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇರೋದು ನಿಮ್ಮ ನಿಮ್ಮ ರೈಟ್ಸನ್ನು ಯಾವ ಟೈಮಲ್ಲಿ ಕೇಳಬೇಕು ಕರೆಕ್ಟಾಗಿ ಕೇಳಿ. ಆವಾಗ ತಾನೇ ನಾವು ನಮಗೋಸ್ಕರ ನಿಂತ್ಕೊಂಡಿಲ್ಲ ಅಂದರೆ ಬೇರೆಯವ್ರು ನಮಗೋಸ್ಕರ ನಿಂತ್ಕೊಳ್ತಾರೆ ಅಂತ ಯಾವಾಗಲೂ ಇರಲ್ಲ. ಅದೇ ರೀತಿಯಲ್ಲಿ ನೌಕರ ಸಂಘದಲ್ಲಿ ವಿನಂತಿ ಏನಂತಂದರೆ, ಕೆಲವೊಂದು ಟೈಮಲ್ಲಿ ವರ್ಕಿಂಗ್ ಸಿಬ್ಬಂದಿ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ನಾವು ತುಂಬ ಆದ್ಯತೆ ಕೊಡ್ತೀವಿ. ಆದರೆ ರಿಟೈರ್ಮೆಂಟ್ ಆಗಿ ಹೋಗಿರೋರು ಮತ್ತು ಕೆಲಸ ಮಾಡಿ ಮುಗಿಸ್ಕೊಂಡು ಹೋಗಿರೋರು. ಈಗಲೂ ಸಹ ನಮ್ಮಪ್ಪ ರಿಟೈರ್ಮೆಂಟ್ ಆದ ಬಂದಮೇಲೆ ಸಹ ಹಲವಾರು ವೇಜ್ ರಿವಿಷನ್ಸ್, ಅವ್ರಿಗೆ ಬರಬೇಕಾದ ಸೌಲಭ್ಯಗಳು, lot of wage revisions, pensions, life certificate ತುಂಬ ಒದ್ದಾಡ್ತಾರೆ. ನಮ್ಮ ಅಪ್ಪಗೆ ಸ್ವಲ್ಪ ಕಾನೂನು ತಿಳುವಳಿಕೆ ಇದೆ, ಅವ್ರು ಮಾಡ್ತಾರೆ. ಆದರೆ ಈ ನೌಕರ ಸಂಘ ಅದನ್ನು ಸಹ ಮುಂದುವರಿಸಬೇಕು. Because retirement ಆದಮೇಲೆ ಈ ಸಂಘದವರು ಅವ್ರಿಗೆ ರಿಟೈರ್ಮೆಂಟ್ ಆದವ್ರಿಗೂ ಸಹ ನೀವೆಲ್ಲ ಸ್ಫೂರ್ತಿನೂ ಮಾಡಬೇಕು ಅಂತ. ಅದಾದಮೇಲೆ ಇವತ್ತೊಂದು ಸಹ ನಾವೆಲ್ಲರೂ ಸೇರಿ ಆ, ಮೊನ್ನೆ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಅವ್ರ ಜಯಂತಿನೂ ಮಾಡ್ತಾ ಇದ್ವಿ. ಆ, ಇವತ್ತು ದಿನದಲ್ಲಿ ಈಗ ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸಹ ಎವ್ರಿಬಡಿ is equal ಅಂತ ಪಾಠನೂ ಇಡೀ ದೇಶಕ್ಕೆ ಕೊಟ್ಟರು ನಮ್ಮ ಅಂಬೇಡ್ಕರ್ ಸಾಹೇಬರು. ಸೊ ಇವತ್ತು ನಾನಿಲ್ಲಿ ನಿಂತ್ಕೊಂಡಿರ್ತೀನಿ, ಇಲ್ಲ ಯಾರೋ ಮಹಿಳೆ ಇರಲಿ, ಯಾರು ಯಾವ ಪೊಸಿಷನ್ ಇರಲಿ, ಅದು ಇರೆಸ್ಪೆಕ್ಟಿವ್ ಆಫ್ ಡಿಪಾರ್ಟ್ಮೆಂಟ್ ಇದ್ದರೂ ಸಹ ಅದು ನಮ್ಮ the architect of the Indian Constitution, the biggest and the the biggest written constitution of the world ಅಂತ ಕರೀತಾರೆ. ಆ, ಆ ರೀತಿ ಮುಂದೆ ನಮಗೆ ಸಿಗುತ್ತಾರ ಅಂತ ನಮಗಂತೂ ಗೊತ್ತಿಲ್ಲ. But what sir B R Ambedkar sir wrote seventy years back, ಇವತ್ತು ನಾವು ಬದುಕಿದ ಕಾರಣ ಅದನ್ನೇ. ನಾವು ಹೆಚ್ಚಿನ ರೀತಿಯಲ್ಲಿ ಇದನ್ನು ನಾವು ಎಲ್ಲರೂ ಪಾಲನೆ ಮಾಡಬೇಕು, ಎಲ್ಲರನ್ನೂ ಫಾಲೋ ಮಾಡಬೇಕು. ಆ, ಕಾರಣ ಏನಂತಂದರೆ ತಮಗೆಲ್ಲ ಗೊತ್ತಿದೆ, ಬಿ ಆರ್ ಅಂಬೇಡ್ಕರ್ ಸಾಹೇಬರು ಯಾವುದೋ ಒಂದು ಬುಕ್ ನೋಡಿಕೊಂಡು, ಒಂದು ಸಂವಿಧಾನ ನೋಡಿಕೊಂಡು ಅಂತ ಅವ್ರು ಮಾ ಓದಿಲ್ಲ. ಹಲವಾರು ಆ, ನಾಡಿನ ಸಂವಿಧಾನ ಅಂತ ನೋಡಿ, ಓದಿ, ಆ ಊರಿಗೆ ಹೋಗಿ ಜನ ಹೇಗಿರ್ತಾರೆ ನೋಡಿ ನಮಗೆ ಮತ್ತು ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಮಾಡಿ ಕೊಟ್ಟಿರೋದು. ಈ ಸಂವಿಧಾನ ನಾವು ಯಾವಾಗಲೂ ಹೇಳ್ತೀವಿ, ನಮಗೆ ಪೊಲೀಸ್ನವ್ರಿಗೆ ಕಾಕಿ ಬಟ್ಟೆ, ನಮಗಿರುವ holy book is the I P C and constitution ಅಂತ ಹೇಳ್ತೀವಿ. So it is very important for us ನಾವೆಲ್ಲರೂ ಕಾನ್ಸ್ಟಿಟ್ಯೂಷನನ್ನು ಫಾಲೋ ಅಪ್ ಮಾಡಿ, ಎವ್ರಿಬಡಿ is equal ಅಂತ ನಾವೆಲ್ಲರೂ ಟ್ರೀಟ್ ಮಾಡಿ. ಮತ್ತು ಈ ಸಮಾರಂಭಕ್ಕೆ ನಮ್ಮನ್ನು ಆ, ಕರೆದು ಎಲ್ಲ ಕರೆದು ಎಲ್ಲ ಆ, ನಮ್ಮ ಆರ್ಗನೈಸೇಷನ್ ಮೆಂಬರ್ಸ್ಗೆ ನನ್ನ ಧನ್ಯವಾದಗಳು ಕೋರಿ. ಸಾರಿ, ನನ್ನ ಥ್ರೋಟ್ ಸರಿ ಇಲ್ಲ, ನನಗೆ ಹುಷಾರಿಲ್ಲ, ಅದಕ್ಕೆ ನನ್ನ ವಾಯ್ಸ್ ಸ್ವಲ್ಪ ಕಡಿಮೆ ಬರ್ತಾ ಇದೆ. ಕ್ಷಮೆಯನ್ನು ಕೇಳಿ ಆ, ಆ, ನಾನು ಧನ್ಯವಾದಗಳು.
ಈ ಪದಕ ವಿಜೇತೆಯಾಗಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯ. ಶ್ರೀಮತಿ ಕುಮಾರಿ ಮೊಹಮ್ಮದ್ ಸುಜೀತಾ ಮೇಡಮ್ ರವರಿಗೆ ಈ ಸಮಿತಿಯ ವತಿಯಿಂದ ಆತ್ಮೀಯವಾದ ಅಭಿನಂದನೆ.